Hi bros, ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ ಕೆಲವರನ್ನ ಯಾಕೆ ಮರೆಯೋಕೆ ಆಗಲ್ಲ ಅಂತ? ಅಂದರೆ ಅವ್ರ ಮುಖ, ಅವರ ಮಾತುಗಳು ಮನಸ್ಸಿಂದ ಹೋಗೋದೇ ಇಲ್ಲ. ಅವರನ್ನ ನೋಡಿದ ತಕ್ಷಣನೇ ನಿಮ್ಮ ಹಾರ್ಟ್ ಜೋರಾಗಿ ಹೊಡ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಅಂಥವ್ರನ್ನ ಯಾವತ್ತಾದರೂ ಮೀಟ್ ಮಾಡಿದ್ದೀರಾ? ಅಥವಾ ನೀವು ಮತ್ತೆ ಮತ್ತೆ ಅವ್ರ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಸಿರೋ ಯಾರಾದರೂ ಇರ್ಬೋದು. ಸೊ ಇವತ್ತು ನಾನು ನಿಮಗೆ ಒಂದು ಸಣ್ಣ ಸೀಕ್ರೆಟ್ ಹೇಳ್ಕೊಡ್ತೀನಿ. ಇದು ಯಾವುದೇ ಮ್ಯಾಜಿಕ್ ಅಲ್ಲ, ಸೈಕಾಲಜಿ. ಇವತ್ತು ನಿಮ್ಮ ಜೊತೆ 5 ಸೈಕಾಲಜಿ ಟ್ರಿಕ್ಸ್ನ ಶೇರ್ ಮಾಡ್ತೀನಿ. ಯಾವುದೇ ಪರ್ಸನ್ನ, ಯಾರನ್ನಾದರೂ ನಿಮ್ಮ ಬಗ್ಗೆ ಪದೇ ಪದೇ ಯೋಚನೆ ಮಾಡೋ ರೀತಿ ಮಾಡೋ ಅಂಥ ಸೈಕಾಲಜಿ ಟ್ರಿಕ್ಸ್. Obsession ಅಂದರೆ ಅದರರ್ಥ ಕ್ರೀಪಿ ಅಥವಾ ಟಾಕ್ಸಿಕ್ obsession ಅಲ್ಲ, ಪಾಸಿಟಿವ್ ಅಟ್ರಾಕ್ಷನ್. ಯಾರಾದರೂ ನಿಮ್ಮಿಂದ ಇಂಪ್ರೆಸ್ ಆದಾಗ ನೀವು ಅವ್ರ ಮೈಂಡಲ್ಲೇ ಉಳ್ಕೊಂಡ್ಬಿಡ್ತೀರಾ ವಿಥೌಟ್ ಫೋರ್ಸಿಂಗ್. ಈ ಟ್ರಿಕ್ ಖಂಡಿತ ವರ್ಕ್ ಮಾಡುತ್ತೆ. ಹೇಗೆ ಅಂದರೆ ಅದು ಅವ್ರ ಬ್ರೈನಲ್ಲಿರೋ ನ್ಯಾಚುರಲ್ ವೈರಿಂಗ್ನೇ ಟಾರ್ಗೆಟ್ ಮಾಡುತ್ತೆ. This science is the best. ಯಾವುದಾದ್ರೂ ಒಂದು ಹುಡುಗಿನ ಇಂಪ್ರೆಸ್ ಮಾಡಬೇಕು ಅಂದರು, ಫ್ರೆಂಡ್ಶಿಪ್ನ ಆಳವಾಗಿ ತಗೊಂಡು ಹೋಗಬೇಕು ಅಂದರು, ಇಲ್ಲ ಪ್ರೊಫೆಷ್ನಲ್ ಬಾಂಡಿಂಗ್ನ ಬಿಲ್ಡ್ ಮಾಡಬೇಕು ಅಂದರೂ ಕೂಡ ಈ ಸ್ಟ್ರಾಟಜಿ ಎಲ್ಲ ರೀತಿನೂ ಕೆಲಸ ಮಾಡುತ್ತೆ. ಅಂಡ್ the best part ಏನು ಅಂದರೆ ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಶುರು ಹಚ್ಕೊಳ್ಳೋಣ. Trick number 1, learn to be a little mysterious. ಸುಮ್ಮನೆ ಯೋಚನೆ ಮಾಡಿ, ಅವನ ಇಡೀ ಲೈಫ್ ಸ್ಟೋರಿನ ಕಂಪ್ಲೀಟಾಗಿ ಯಾವತ್ತಿಗೂ ಶೇರ್ ಮಾಡ್ಕೊಳ್ದೇ ಇರೋ ಪರ್ಸನ್ನ ಯಾವತ್ತಾದರೂ ಮೀಟ್ ಮಾಡಿದ್ದೀರಾ? ಅವನ ಜೊತೆಯಲ್ಲಿದ್ದಾಗ ಬೋರ್ ಆಗಲ್ಲ, ಅದ್ರ ಬದಲಾಗಿ ಅವ್ರ ಮೇಲಿರೋ ಇಂಟ್ರೆಸ್ಟ್ ಇನ್ನೂ ಹೆಚ್ಚಾಗತ್ತೆ. This is the power of mystery. ನಮ್ಮ ಮನಸ್ಸು ಎಷ್ಟು ವೈಡ್ ಆಗುತ್ತೆ ಅಂದರೆ ನಮಗೆ ಸಂಪೂರ್ಣವಾಗಿ ಅರ್ಥ ಆಗದೇ ಇರೋ ವಿಷಯಗಳ ಕಡೆನೇ ಹೆಚ್ಚು ಅಟ್ರಾಕ್ಟ್ ಆಗ್ತೀವಿ. ಕುತೂಹಲ ಕೂಡ ಶುರುವಾಗುತ್ತೆ. ನೀವು ನಿಮ್ಮ ಬಗ್ಗೆ ಆಸಕ್ತಿ ಕೆರಳಿಸೋ ಅಷ್ಟು ಮಾತ್ರ ಹಂಚ್ಕೊಂಡಾಗ, ಓಪನ್ ಬುಕ್ ಥರ ಎಲ್ಲದನ್ನೂ ರಿವೀಲ್ ಮಾಡದೇ ಇದ್ದಾಗ ನೀವೇ ಒಂದು ಒಗಟಾಗ್ತೀರ. ಹಾಗಾಗಿ ಯಾರಾದರೂ ನಿಮ್ಮ ಬಗ್ಗೆ ಏನಾದರೂ ಕೇಳಿದಾಗ ಯಾವುದಾದ್ರೂ ಒಂದು ವಿಷಯ ಹೇಳಿ, ಆದರೆ ಓವರ್ ಆಗಿ ಎಕ್ಸ್ಪ್ಲೈನ್ ಮಾಡೋಕೆ ಹೋಗಬೇಡಿ. ಈ ರೀತಿ ಹೇಳ್ಬೋದು, ಏ ಅದೊಂದು ದೊಡ್ಡ ಕತೆ ಬಿಡು, ಬೇರೆ ಯಾವಾಗಲಾದರೂ ಹೇಳ್ತೀನಿ. Be confident and chilled out. Mystery work ಆಗೋದು ಕೇವಲ ನಿಮ್ಮ ಜೊತೆ ನೀವು ಕಂಫರ್ಟಬಲ್ ಆಗಿದ್ದಾಗ. ನಂದೇ ಒಂದು ರಿಯಲ್ ಸ್ಟೋರಿ ಹೇಳ್ತೀನಿ ಕೇಳಿ. ನನಗೊಬ್ಳು ಫ್ರೆಂಡ್ ಇದ್ಲು. ಯಾವುದೋ ಒಂದು ನೆಟ್ವರ್ಕಿಂಗ್ ಈವೆಂಟ್ ಅನ್ಸುತ್ತೆ, ಹೋಗಿದ್ವಿ. ಯಾರೋ ಒಬ್ಬ ಬಂದು ಅವಳನ್ನು ಕೇಳ್ದ, ನೀವು ಏನು ಮಾಡೋದು ಅಂತ. ಅವಳು ಹೇಳಿದ್ದಿಷ್ಟೆ, ಜನರ ಕಥೆನ ವಿಜುವಲ್ ಮೂಲಕ ತೋರಿಸ್ತೀನಿ ಅಂತ. ಅಷ್ಟೇ. ಅವನ ತಲೆಗೆ ಹುಳ ಬಿಟ್ಕೊಂಡ. ರಾತ್ರಿ ಎಲ್ಲ ಯೋಚನೆ ಮಾಡ್ದ, ಅವರೇನಾದರೂ ಫಿಲ್ಮ್ ಮೇಕರ್ ಆಗಿರ್ಬೋದಾ, ಗ್ರಾಫಿಕ್ ಡಿಸೈನರ್ ಆಗಿರ್ಬೋದಾ, ಇಲ್ಲ ವಿಜುವಲ್ ಸ್ಟೋರಿ ಟೆಲ್ಲರ್ ಆಗಿರ್ಬೋದಾ ಅಂತ. ಅಂಡ್ ಕೊನೆಗೆ ಬಂದು ಅವಳ ಹತ್ರ ವಿಸಿಟಿಂಗ್ ಕಾರ್ಡ್ ಕೊಡಿ ನಿಮ್ಮದು ಅಂತ ಕೇಳಿದ್ದ.
ಸೈಕಾಲಜಿಲಿ ಇದನ್ನು ಝೈಗಾರ್ನಿಕ್ ಎಫೆಕ್ಟ್ ಅಂತ ಕರೀತಾರೆ. ಅಂದರೆ ಅದರ ಅರ್ಥ ಕಂಪ್ಲೀಟ್ ಆಗದೇ ಇರೋ ಸ್ಟೋರೀಸ್ನ ನಮ್ಮ ಮನಸ್ಸು ಬಿಡೋಕ್ಕಾಗಲ್ಲ ಅಂತ. ನೀವು ಕೆಲವೊಂದು ಗ್ಯಾಪ್ ಕೊಟ್ಟಾಗ ಜನಗಳು ಅದನ್ನು ನ್ಯಾಚುರಲಿ ಫೀಲ್ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ಆ ಕ್ಯೂರಿಯಾಸಿಟಿಯಿಂದನೇ ಅವರು ನಿಮ್ಮ ಬಗ್ಗೆ ಪದೇ ಪದೇ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. Trick number 2, impression. ಇದೊಂದು ರೀತಿ ಮಾನಸಿಕ ಪಕ್ಷಪಾತ ಇದ್ದಾಗೆ. ಯಾವಾಗ ನೀವು ಯಾವುದಾದ್ರೂ ಒಂದು ವಿಷಯದಲ್ಲಿ ಸ್ಟ್ರಾಂಗ್ ಇಂಪ್ರೆಷನ್ನ ಕ್ರಿಯೇಟ್ ಮಾಡ್ತೀರೋ, ಲೈಕ್ ನಿಮ್ಮ ಲುಕ್ಸ್ ಆಗಲಿ ಇಲ್ಲ ನಿಮ್ಮ ಕಾನ್ಫಿಡೆನ್ಸ್, ಆಗ ಜನ ಆಟೋಮೆಟಿಕಲಿ ಅನ್ಕೋತಾರೆ ನೀವು ಪ್ರತಿಯೊಂದರಲ್ಲೂ ಅಷ್ಟೇ ಆಸಮ್ ಅಂತ. ಒಂದು ವೇಳೆ ನೀವು ಪಾಲಿಶ್ಡಾಗಿ ಕಾಣಿಸಿದ್ರೆ, ಕಾನ್ಫಿಡೆಂಟಾಗಿ ಬಿಹೇವ್ ಮಾಡಿದ್ರೆ ಅಂಡ್ ಪಾಸಿಟಿವ್ ಎನರ್ಜಿನ ಕ್ಯಾರಿ ಮಾಡಿದ್ರೆ ಜನ ಅನ್ಕೋತಾರೆ ನೀವು ತುಂಬ smart, kind and interesting person ಅಂತ. ಅವರು ನಿಮ್ಮ ಜೊತೆ ತುಂಬ ಮಾತಾಡದೇ ಇದ್ರೂ ಕೂಡ ಯಾರ್ದಾದ್ರೂ ಒಬ್ರು ಮನಸ್ಸಲ್ಲಿ ಮೆಮೊರಬಲ್ ಆಗಿ ಉಳ್ಕೊಳ್ಳೋದಕ್ಕೂ ಕೂಡ ಶಾರ್ಟ್ ಕಟ್ ಇದೆ. ಫಾರ್ ಎಕ್ಸಾಂಪಲ್, ನೀವೊಂದು ಜಾಬ್ ಇಂಟರ್ವ್ಯೂಗೆ ಹೋಗ್ತಿದ್ದೀರಾ ಅಂತ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿರ್ತೀರ, ಶಾರ್ಪಾಗಿ ಡ್ರೆಸ್ ಆಗಿರ್ತೀರಾ, ಸ್ಟ್ರೈಟಾಗಿ ನಿಂತಿರ್ತೀರಾ ಅಂಡ್ ಹ್ಯಾಂಡ್ ಶೇಕ್ ಮಾಡೋ ಟೈಮಲ್ಲಿ ಒಂದು ವಾರ್ಮ್ ಸ್ಮೈಲ್ ಕೊಟ್ರಿ. ಈಗ ನೀವೇನೂ ಹೇಳ್ದೇ ಇದ್ರೂ ಕೂಡ ನಿಮ್ಮನ್ನ ಇಂಟರ್ವ್ಯೂ ಮಾಡೋರ್ ತಲೆ ಆಲ್ರೆಡಿ ಹೇಳ್ತಿರುತ್ತೆ, ಈ ಪರ್ಸನ್ ತುಂಬ ಕೂಲಾಗಿ ಕಾಣಿಸ್ತಿದ್ದಾನೆ ಅಂತ. Halo effect in action. And ನಿಮ್ಮ ಸ್ಟೈಲ್ಗೆ ಸೂಟ್ ಆಗೋ ರೀತಿ ಡ್ರೆಸ್ ಮಾಡ್ಕೊಳ್ಳಿ. ಕ್ಲೀನ್ ಶೂಸ್, ಬಾಚಿರೋ ತಲೆ. Improve your body language, stand straight, smile and ನಿಮ್ಮ ಕೈಕಾಲು ಫೋಲ್ಡ್ ಆಗಿಲ್ಲದೆ ಇರೋ ರೀತಿ ನೋಡ್ಕೊಳ್ಳಿ. ಓಪನ್ ಗೆಸ್ಚರ್ನ ಯೂಸ್ ಮಾಡಿ. ಪ್ರತಿಯೊಂದು ಸಂವಾದನೂ ಪಾಸಿಟಿವ್ ನೋಟಿಂದ ಶುರು ಮಾಡಿ. Like say, "I am feeling very good meeting you." ಯಾಕಂದರೆ ಮನಸ್ಸು ತಕ್ಷಣನೇ ಜಡ್ಜ್ ಮಾಡುತ್ತೆ. ಇದು ಹ್ಯೂಮನ್ ನೇಚರ್. ಹಾಗಾಗಿ ನೀವು ಫಸ್ಟ್ ಇಂಪ್ರೆಷನ್ ಕ್ರಿಯೇಟ್ ಮಾಡೋದು important. Trick number 3, the push pull dynamic. This is the trick of balance. Interest ಮತ್ತು ಇಂಡಿಪೆಂಡೆನ್ಸ್ ಇವೆರಡರ ನಡುವೆ ಮಾಡೋ ಒಂದು ಪರ್ಫೆಕ್ಟ್ ಮಿಕ್ಸ್. ಒಂದು ವೇಳೆ ನೀವು ಯಾವಾಗಲೂ ಅವೈಲೇಬಲ್ ಆಗಿದ್ರೆ ಆದಷ್ಟು ಬೇಗ ಬೋರಿಂಗ್ ಪರ್ಸನ್ ಆಗ್ಬಿಡ್ತೀರ. ಆದರೆ ಯಾವಾಗಲೂ ಬ್ಯುಸಿಯಾಗಿ ಇಂಟ್ರೆಸ್ಟ್ ಇಲ್ಲದೆ ಇರೋ ರೀತಿ ಕಾಣಿಸ್ಕೊಂಡ್ರೆ ಆ ಪರ್ಸನ್ ಯೋಚನೆ ಮಾಡ್ತಾರೆ, ಏ ಬಿಟಾಕು, ಅವನಿಗಿದೆಲ್ಲ ಒಂದು ಮ್ಯಾಟ್ರೇ ಅಲ್ಲ ಅಂತ. ನೀವು ಆಸಕ್ತಿ ತೋರಿಸೋ ಮತ್ತೆ ಅದೇ ಟೈಮಲ್ಲಿ ನಿಮ್ಮ ಮೌಲ್ಯಗಳನ್ನು ಕೂಡ ಕಾಪಾಡ್ಕೊಳ್ಳೋ ಹಂತ ಇದೆಯಲ್ಲ, ಅದೇ ರಿಯಲ್ ಅಟ್ರಾಕ್ಷನ್ನ ಮ್ಯಾಜಿಕ್. ಸಪೋಸ್ ನೀವು ಯಾರ ಜೊತೆನಾದರೂ ಟೆಕ್ಸ್ಟ್ ಮಾಡ್ತಿರ್ಬೇಕಾದ್ರೆ ಪ್ರತಿ ಸಲಾನು ತಕ್ಷಣನೇ ರಿಪ್ಲೈ ಮಾಡಬೇಡಿ. ಒಂದು ಸ್ವಲ್ಪ ಅನ್ಪ್ರಿಡಿಕ್ಟಬಲ್ ಆಗಿರಿ. ಕೆಲವೊಂದು ಸಲ ಫ್ಲರ್ಟಿಂಗ್ ಮೆಸೇಜ್ ಕಳಿಸಿ, ಲಾಸ್ಟ್ ನೈಟ್ ತುಂಬ ಫನ್ ಇತ್ತು, ಒಂದು ರೀತಿ ನಾಟಿ ವೈಬ್ನ ಕೊಡಿ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಆಗ್ಬಿಡಿ. ಫೇಸ್ ಟು ಫೇಸ್ ಮಾತಾಡ್ತಿರ್ಬೇಕಾದ್ರೂ ಕೂಡ ಅವರಿಗೆ ಫುಲ್ ಅಟೆನ್ಷನ್ ಕೊಡಿ, ಸ್ಮೈಲ್ ಮಾಡಿ. ಆಮೇಲೆ ಕ್ಯಾಶುಯಲ್ ಆಗಿ ಹೇಳಿ, ನಿನ್ನ ಜೊತೆ ಮಾತಾಡ್ತಿದ್ರೆ ಮಾತಾಡ್ತಾನೆ ಇರಬೇಕು ಅನ್ಸುತ್ತೆ, ಆದರೆ ನನ್ನ ಫ್ರೆಂಡ್ ನನಗೋಸ್ಕರ ವೆಯ್ಟ್ ಮಾಡ್ತಿದ್ದಾನೆ, ಹೋಗಬೇಕು. ಇದನ್ನು ಬೇರೆ ಯಾವಾಗಲಾದರೂ ಕಂಟಿನ್ಯೂ ಮಾಡೋಣ, ಓಕೆನಾ? ಇಲ್ಲಿ ನೀವು ನಿಮ್ಮ ಆಸಕ್ತಿ ತೋರಿಸಿದ್ರಿ, ಅಟ್ the same time ನಿಮ್ಮ ಸ್ಥಾನನ ಕೂಡ ಉಳಿಸ್ಕೊಂಡ್ರಿ. ಹಾಗಾಗಿ ಆಸಕ್ತಿ ತೋರಿಸಿ, ಸ್ಮೈಲ್ ಮಾಡಿ, ಪ್ರಶ್ನೆಗಳನ್ನ ಕೇಳಿ, ಸ್ಪೇಸ್ನ ಕೂಡ ಕ್ರಿಯೇಟ್ ಮಾಡಿ. ಪ್ರತಿ ಸಲನೂ ನೀವೇ ಮೊದಲು ಮೆಸೇಜ್ ಮಾಡಬೇಡಿ ಅಥವಾ ಕಾನ್ವರ್ಸೇಷನ್ ಮುಗಿಯೋವರೆಗೂ ಕಾಯ್ತಾ ಕೂತ್ಕೋಬೇಡಿ. ಫನ್ನಿ ಆಗಿರಿ, ಪ್ಲೇಫುಲ್ ಆಗಿರಿ, ಮಸ್ತಿ ಮಾಡಿ, ಟೀಸ್ ಮಾಡಿ, ವ್ಯಂಗ್ಯ ಮಾಡಿ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವನಿಗೆ ಒಂದು ಹುಡುಗಿ ಮೇಲೆ ಕ್ರಶ್ ಇತ್ತು. ಆದರೆ ಆ ಹುಡುಗಿ ರೆಸ್ಪಾನ್ಸ್ ಸ್ವಲ್ಪ ಅಷ್ಟಕ್ಕಷ್ಟೇ ಅನ್ನೋ ರೀತಿ ಇತ್ತು. ಆಗ ಅವನು ಈ ಪುಷ್ಪುಲ್ ಟ್ರಿಕ್ನ ಯೂಸ್ ಮಾಡ್ದ. ಒಂದು ಗ್ರೂಪ್ ಹ್ಯಾಂಗೌಟಲ್ಲಿ ಅವಳನ್ನ ತುಂಬಾ ನಗಿಸ್ದ, ಚಿಲ್ಲಾಗೋ ರೀತಿ ಮಾಡ್ದ. ಆಮೇಲೆ ಹೇಳ್ದ, ತುಂಬಾ ಫನ್ ಆಗಿತ್ತು ಅಲ್ವಾ? ಸರಿ, ನಾನಿನ್ನು ಹೊರಡ್ತೀನಿ, ಬೆಳಗ್ಗೆ ಬೇಗ ಏಳ್ಬೇಕು, ಸಿ you next time. ಆಗ ಆ ಹುಡುಗಿ ಶಾಕ್ ಆದ್ಲು. ಅದೇ ರಾತ್ರಿ ಅವಳಿಂದ ಅವನಿಗೆ ಮೆಸೇಜ್ ಬಂತು. ಆ ಒಂದು ಸಣ್ಣ ಅಂತರ ಅವಳಲ್ಲಿರೋ ಚೇಸಿಂಗ್ ಸ್ಪಾರ್ಕ್ನ ಇಗ್ನೈಟ್ ಮಾಡ್ತು. ಯಾವಾಗ ನಿಮ್ಮ ಅಟೆನ್ಷನ್ನ ಊಹೆ ಮಾಡೋದಕ್ಕೂ ಸಾಧ್ಯ ಆಗಲ್ವೋ ಆಗ ಅದು ಅಡಿಕ್ಟಿವ್ ಆಗ್ಬಿಡತ್ತೆ. ಜನ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ, ಮತ್ತೆ ಯಾವಾಗ ಅವನನ್ನು ಮೀಟ್ ಮಾಡ್ತೀನಿ ಅಂತ. ಆ ಎಕ್ಸೈಟ್ಮೆಂಟ್ ಇದೆಯಲ್ಲ, ಅದೇ ಅವರನ್ನ ನಿಮ್ಮ ಕಡೆ ಎಳ್ಕೊಂಡು ಬರುತ್ತೆ. Trick number 4, active listening. ಈಗ ನಾನು ಹೇಳೋದನ್ನ ನೀವು ಕೇಳಿಸ್ಕೋತಿದ್ದೀರ, ನಾನು ಹೇಳ್ತಿರೋ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಿದ್ದೀರ ಅಷ್ಟೇ. ತುಂಬ ಜನ ಕೇಳಿಸ್ಕೊಳ್ಳಲ್ಲ, ಮಾತಾಡೋದಕ್ಕೆ ಅವ್ರ ಸರ್ದಿಗೋಸ್ಕರ ಕಾಯ್ತಿರ್ತಾರೆ. ಈ ಒಂದು ಸಣ್ಣ ವಿಷಯನೇ ಇಡೀ ಆಟನೇ ಬದಲಾಯಿಸ್ಬೋದು. ಆದರೆ ಯಾರಾದರೂ ಒಬ್ರು ಏನಾದರೂ ಹೇಳ್ತಿರೋದನ್ನ ಹಾರ್ಟಿಂದ ಕೇಳಿಸ್ಕೊಂಡ್ರೆ, ಅಯ್ಯೋ ಹೌದಾ, ನನಗೂ ಒಂದ್ಸಲ ಹಾಗೆ ಆಗಿತ್ತು, ಈ ರೀತಿ ರಿಯಾಕ್ಟ್ ಮಾಡಿ, ಇಲ್ಲ ಈ ರೀತಿ ಟ್ರೈ ಮಾಡಿ. ಎದುರು ಬದುರು ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಅವ್ರ ಹತ್ರ ವಾಲ್ಕೊಳ್ಳಿ, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ಹಾಗಂತ ಗುರಾಯಿಸ್ಬೇಡಿ. ಆಗ ಹೇಳಿ, ಅಬ್ಬಾ ಕೇಳ್ತಿದ್ರೇನೆ ಬೇಜಾರಾಗ್ತಿದೆ, ಮತ್ತೆ ಅದನ್ನೆಲ್ಲ ಹೇಗೆ ನಿಭಾಯಿಸ್ದೆ ಅಂತ. ಆಗ ಅವರು ಸೈಲೆಂಟ್ ಆಗ್ಬಿಡ್ತಾರೆ. ಅಂಡ್ ಸರಿಯಾಗಿ ಕೇಳಿಸ್ಕೊಳ್ಳಿ, ಆ ಟೈಮಲ್ಲಿ ನನಗೂ ಕೂಡ ತುಂಬ ಶಾಕ್ ಆಗಿತ್ತು ಅಂತ ಅವ್ರು ಏನಾದರೂ ಹೇಳಿದ್ರೆ ಆಗ ನೀವು ಹೇಳಿ, ಆವಾಗಿಂದ ನೀನು ತುಂಬ ಹುಷಾರಾಗಿದೆಯಾ ಅಲ್ವಾ ಅಂತ. ಈ ಸಣ್ಣ ಸಣ್ಣ ವಿಷಯಗಳೇ ಹೇಳ್ತಾವೆ ನೀವು ಕೇವಲ ಕೇಳಿಸ್ಕೋತಿರೋದು ಮಾತ್ರ ಅಲ್ಲ, ಅರ್ಥ ಮಾಡ್ಕೋತಿದ್ದೀರಾ ಅನ್ನೋದನ್ನ. ಯಾರನ್ನಾದರೂ ಹೊಗಳಿದಾಗ ಅವರದನ್ನ ಇಷ್ಟಪಡ್ತಾರಲ್ವ? ಆದರೆ ನಿಮ್ಮ ಹೊಗಳಿಕೆ ನಿಜವಾಗಿದ್ರೆ, ನಿರ್ದಿಷ್ಟವಾಗಿದ್ರೆ, ಹಾರ್ಟಿಂದ ಬಂದಿದ್ರೆ ಇನ್ನೂ ಒಳ್ಳೇದೇ. ಆ ಆಟ ಇನ್ನೂ ಸ್ಟ್ರಾಂಗ್ ಆಗತ್ತೆ.
Trick number 5, a sincere compliment. ಒಂದೊಳ್ಳೆ ಕಾಂಪ್ಲಿಮೆಂಟ್ ಯಾರ್ದಾದ್ರೂ ಒಬ್ಬರು ದಿನಾನ ಉತ್ತಮಗೊಳಿಸೋದು ಮಾತ್ರ ಅಲ್ಲ, ಆ ಪಾಸಿಟಿವ್ ಫೀಲಿಂಗ್ನ ನಿಮ್ಮ ಜೊತೆ ಲಿಂಕ್ ಮಾಡುತ್ತೆ. ನೀನು ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳೋ ಬದಲು ಬೇರೆ ಏನಾದರೂ ಟ್ರೈ ಮಾಡಿ. ಈ ಕಲರ್ ನಿನಗೆ ತುಂಬ ಚೆನ್ನಾಗಿ ಒಪ್ಪುತ್ತೆ ಅಂತ ಹೇಳಿ. ಆಗ ನಿಮ್ಮ ಎನರ್ಜಿ ಬೇರೆ ರೀತಿನೇ ಗ್ಲೋ ಆಗುತ್ತೆ. ಇಲ್ಲ ಒಂದು ವೇಳೆ ಯಾರಾದರೂ ಅವ್ರ ಐಡಿಯಾನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಾಗ ಹೇಳಿ, ನೀನು ತುಂಬ ಕ್ರಿಯೇಟಿವ್ ಬಿಡಪ್ಪ. ಈ ಆಲೋಚನಾ ವಿಧಾನ ತುಂಬ ಯುನಿಕ್ ಆಗಿರುತ್ತೆ. This is the magic of being specific and real. ಈ 5 ಸೈಕಾಲಜಿ ಟ್ರಿಕ್ಸ್ ಏನಿದಾವಲ್ಲ, ಇವು ನಿಮ್ಮ ಬಗ್ಗೆ ಯೋಚನೆ ಮಾಡೋ ರೀತಿ ಫೋರ್ಸ್ ಮಾಡ್ತವೆ. ಸ್ವಲ್ಪ ಮಿಸ್ಟೀರಿಯಸ್ ಆಗಿರಿ, ನಿಮ್ಮ ಹಾರ್ಟಿಂದ ಕೇಳಿಸ್ಕೊಳ್ಳಿ, ಹಾಲೋ ಎಫೆಕ್ಟ್ನ ಯೂಸ್ ಮಾಡಿ, ಜೆನ್ಯೂನ್ ಕಾಂಪ್ಲಿಮೆಂಟ್ ಕೊಡಿ. ಅಂಡ್ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವು ಇದನ್ನೆಲ್ಲ ಪ್ರಾಮಾಣಿಕತೆಯಿಂದ ಬಳಸಿದಾಗ ಜನ ಮಾತ್ರ ನಿಮ್ಮ ಮೇಲೆ ಗೀಳ್ ಬೆಳೆಸ್ಕೊಳ್ಳೋದಲ್ಲ, ಅರ್ಥಪೂರ್ಣ ಸಂಬಂಧಗಳನ್ನು ಕೂಡ ಬಿಲ್ಡ್ ಮಾಡ್ತೀರ. ನಿಜವಾದ ಗೆಲುವು ಅಂದರೆ ಇದೆ. ಈ ಪಾಡ್ಕ್ಯಾಸ್ಟ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಥಮ್ಸ್ ಅಪ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಅವರಿಗೂ ಸ್ವಲ್ಪ ಯೂಸ್ ಆಗಲಿ. ನೆಕ್ಸ್ಟ್ ಪಾಡ್ಕ್ಯಾಸ್ಟಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕೀಪ್ ಗ್ರೋಯಿಂಗ್, ಕೀಪ್ ಗ್ಲೋಯಿಂಗ್.